ಮಹಿಮಾನೆ ಸೋಮಶೇಖರ ಗುರುವೇ ಕಾಮಿತ ಫಲವ ಕೊಡು ಕಂಡ, ಕಾಮಿತ ಫಲವ ಕೊಡು ಕಂಡ ಎನ್ನ ವೃದ್ಧಾಮದೋಳ್ನಿಂದು ಮೆರೆ ಕಂಡ. ಆಕಾಶದೊಳಗಣ ಜ್ಯೋತಿಯ ಪ್ರಭೆ ಬಂದು ಲೋಕಂಗಳೊಳಗೆ ಮುಸುಕಾಲು, ಲೋಕಂಗಳೊಳಗೆ ಮುಸುಕಾಲು, ಅದರೊಳಗೆ ಏಕಾಂಗಿಯಾದ ಡವಯೋಗಿ. ಯೋಗಾಂಗ ತ್ರಿವಿಧಿಯ ರಾಗದಿಂಬರೆದೋದೆ ರೋಗ ಭವಬಾಧೆ ಪರಿಯೋದು, ರೋಗ ಭವಬಾಧೆ ಪರಿವುದು ಲಿಂಗದ ಕಾಗಿ ಸುಖದಿಂದ ಮೆರೆವಾರು. ಗುರು ಚನ್ನ ಮಲ್ಲನ ವರ ಕೃಪಾ ರಸವೆನ್ನ ಶರೀರವ ತುಂಬೆ ಹೊರಸೋಸ, ಶರೀರವ ತುಂಬೆ ಹೊರಸೋಸಲದರಿಂದ ವರೆದೇನೋ ಬಲ್ಲ ಪರಿಯಲ್ಲಿ, ವರೆದೇನೋ ಬಲ್ಲ ಪರಿಯಲ್ಲಿ.